ನಮಸ್ತೆ friends, welcome back to our channel. Friends, ಇವತ್ತಿನ ದಿನ ನಾನು ನಿಮಗೆ ಒಂದು ಆರೋಗ್ಯಕರವಾದ ಹೆಲ್ದಿ ಡ್ರಿಂಕ್ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಕತ್ತು ನೋವು ಅಥವಾ ಸೊಂಟ ನೋವು, ಬೆನ್ನು ನೋವು, ಕೈಕಾಲು ನೋವು, ನಮ್ಮ ದೇಹದಲ್ಲಿ ಕ್ಯಾಲ್ಶಿಯಂ ಐರನ್ ಕಡಿಮೆ ಆಗಿ ಅದರಿಂದ ಆಗುವ ಸಮಸ್ಯೆಗಳು, ಸುಸ್ತು, ಆಯಾಸ, ಈ ರೀತಿ ಯಾವುದೇ ಸಮಸ್ಯೆಗಳಿಂದ ಬಳಲ್ತಾ ಇರೋರು ಈ ರೀತಿ ಮನೆಯಲ್ಲೇ ನೀವು ಸಿಂಪಲಾಗಿ ಅಡುಗೆ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಈ ಹೆಲ್ದಿ ಡ್ರಿಂಕನ್ನು ಮಾಡಿ ನೀವು ಕುಡಿಯೋದ್ರಿಂದ ಇಷ್ಟೆಲ್ಲ ಸಮಸ್ಯೆಗಳಿಂದ ನೀವು ದೂರ ಆಗ್ತೀರಾ. ಹಾಗೆಯೇ ಹೊಟ್ಟೆ ಫುಲ್ ಕ್ಲೀನ್ ಆಗುತ್ತೆ. ವಾತ, ಪಿತ್ತ, ಕಫ ಇದೆಲ್ಲ ನಿವಾರಣೆ ಆಗಿ ವಾತದಿಂದ ಬರುವ ನೋವುಗಳನ್ನು ಸಹ ಕಡಿಮೆ ಮಾಡುತ್ತೆ. ಸೊ ಹಾಗಿದ್ರೆ ಈ ಹೆಲ್ದಿ ಡ್ರಿಂಕನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತೀರಾ? ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಏನು, ಹಾಗೆ ಇದನ್ನು ಹೇಗೆ ರೆಡಿ ಮಾಡ್ಕೋಬೇಕು ಎಲ್ಲ ನೋಡಿಸ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಟು ಎಂಡಿಂಗ್ವರೆಗೂ ಸ್ಕಿಪ್ ಮಾಡ್ತೀರಾ ನೋಡಿ. ಫ್ರೆಂಡ್ಸ್, ಈ ರೆಮಿಡಿನ ರೆಡಿ ಮಾಡ್ಕೊಳ್ಳಿಕ್ಕೆ ನಮಗೆ ಸೋಂಪು ಬೇಕಾಗುತ್ತೆ. ಸೋಂಪಿನಲ್ಲಿ ಮೆಟಬಾಲಿಸಮ್ ರೇಟ್ ಹೆಚ್ಚಿರೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬ ಉತ್ತಮ. ಹಾಗೆಯೇ ಯಾರೆಲ್ಲ ನಿದ್ರೆ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ, ಡಿಪ್ರೆಷನ್ ಸಮಸ್ಯೆಗಳಿರ್ಬೋದು, ನೆನಪಿನ ಶಕ್ತಿ ನಮಗೆ ಕಡಿಮೆ ಇದೆ ಅನ್ನೋರು, ಇಷ್ಟೆಲ್ಲ ಸಮಸ್ಯೆಗಳನ್ನು ಸಹ ದೂರ ಮಾಡುವಂಥ ಗುಣಗಳನ್ನು ಹೊಂದಿರುವ ಈ ಸೋಂಪು ಕಾಳು ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಹಾಗೆ ಪ್ರತಿಯೊಂದು ಅಡುಗೆ ಮನೆಯಲ್ಲೂ ಸಿಗುವಂಥ ಕಾಳುಗಳಿವು. ನೆಕ್ಸ್ಟ್ ನಮಗೆ ಬೇಕಾಗಿರೋದು ಚಕ್ಕೆ. ಚಕ್ಕೆ ಸಹ ಅಷ್ಟೇ ನಮ್ಮ ಒಂದು ಬ್ಲಡ್ ಸರ್ಕ್ಯುಲೇಷನ್ಗೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಮ್ಮ ದೇಹದಲ್ಲಿ ಇರುವ ಕೆಟ್ಟ ಕೊಬ್ಬನ್ನು ಎಲ್ಲ ಇದು ಕರಗಿಸುತ್ತೆ. ಹಾಗೆಯೇ ವೆಯ್ಟ್ ಲಾಸ್ ಆಗಬೇಕನ್ನೋರ್ಗೂ ಸಹ ತುಂಬ ಹೆಲ್ಪ್ಫುಲ್ ಆಗುತ್ತೆ ಚಕ್ಕೆ ಅನ್ನೋದು. ನರಗಳ ಬಲಹೀನತೆ, ನರಗಳ ಸಮಸ್ಯೆ ಇರೋರ್ಗೂ ಸಹ ತುಂಬ ಗುಡ್ ರಿಸಲ್ಟ್. ಈ ರೀತಿ ನೀವು ಚಕ್ಕೆ ಪುಡಿನ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಈ ಡ್ರಿಂಕ್ ರೆಡಿ ಮಾಡ್ಕೊಳ್ಳೋವಾಗ ಒಂದು ಚಿಟಿಕೆಯಷ್ಟು ಹಾಕ್ಕೋಬೋದು. ಈ ರೀತಿ ಒಂದು ಸ್ವಲ್ಪ ಚಕ್ಕೆ ಪುಡಿನ ಮಾಡಿ ಒಂದು ಮುಚ್ಚಳ ಟೈಟ್ ಇರೋವಂಥ ಡಬ್ಬದಲ್ಲಿ ನೀವು ಒಂದು ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಂಬಿಡಿ. ಈಗ ನೋಡಿ, ಹಾಲನ್ನು ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ಒಂದು 200 ml ಅಷ್ಟು ಹಾಲನ್ನು ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ಹಾಲನ್ನು ಕಾಯಲಿಕ್ಕೆ ಇಡ್ತಿದ್ದೀನಿ. ಹಾಲು ಸ್ವಲ್ಪ ಕಾದ ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಸೋಂಪು ಕಾಳುಗಳನ್ನು ನಾವು ಸೇರಿಸ್ಕೊಳ್ಳೋಣ. ಸೋಂಪು ಕಾಳು ಪ್ರತಿಯೊಂದು ಅಡುಗೆ ಮನೆಯಲ್ಲೂ ಇದ್ದೇ ಇರುತ್ತೆ, ಯಾರ ಮನೆಯಲ್ಲೂ ಇಲ್ಲ ಅನ್ನೋ ಹಾಗೆ ಇಲ್ಲ. ಎಲ್ಲ ನಮ್ಮ ಕಿಚನಲ್ಲೇ ಇರುವಂಥ ಐಟಮ್ಸ್ ಇವು, ಎಕ್ಸ್ಟ್ರಾ ನಾವೇನು ತಗೋ ಬರೋ ಹಾಗಿಲ್ಲ. ಇನ್ನು ನೆಕ್ಸ್ಟ್ ಇದಕ್ಕೆ ಶುಂಠಿ. ಶುಂಠಿನೂ ಸಹ ಅಷ್ಟೇ ನಮ್ಮ ಒಂದು ದೇಹಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ತಲೆನೋವಿರ್ಬೋದು, ನೆಗಡಿ, ಕೆಮ್ಮು, ಹಾಗೆಯೇ ಅಸ್ತಮ ಇರ್ಬೋದು, ಇಂಥವ್ರಿಗೆಲ್ಲ ಒಳ್ಳೆ ಹೆಲ್ಪ್ಫುಲ್ ಆಗುತ್ತೆ ಈ ಶುಂಠಿ ಅನ್ನೋದು. ಹಾಗೆ ಬ್ಲಡ್ ಸರ್ಕ್ಯುಲೇಷನ್ಗೂ ಸಹ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈಗ 1 ಇಂಚಷ್ಟು ಹಸಿ ಶುಂಠಿನ ಈ ರೀತಿ ಜಜ್ಜಿ ನಾನು ಹಾಲಿಗೆ ಸೇರಿಸ್ಕೊಂಡೆ. ಹಾಲ್ಗಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದು 2ರಿಂದ 3 ನಿಮಿಷ ಇದನ್ನು ಚೆನ್ನಾಗಿ ಕುದೀಲಿ. ಈ ರೀತಿ ಚೆನ್ನಾಗಿ ಕುದಿದ ನಂತರ ಇನ್ನೇನು ನಾವು ಸ್ಟವ್ ಆಫ್ ಮಾಡ್ತೀವಿ ಅಂದ್ಕೊಳ್ಳೋ ಅಂಥ ಸಮಯದಲ್ಲಿ ಒಂದು ಸ್ವಲ್ಪ ಚಕ್ಕೆ ಪುಡಿನ ನೀವು ಹಾಕ್ಕೋಬೇಕು. ಚಕ್ಕೆ ಪುಡಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದರಲ್ಲಿ ನೆನಪಿರಲಿ, ಜಸ್ಟ್ ಒಂದು ಚಿಟಿಕೆಯಷ್ಟು ಚಕ್ಕೆ ಪುಡಿ ಇದು ಅಷ್ಟೇ ಹಾಕಿರೋದು. ಪುಡಿನ ಇದಕ್ಕೆ ಹಾಲಿಗೆ ಹಾಕಿದ್ಮೇಲೆ ಸ್ಪೂನ್ ಸಹಾಯದಿಂದ ಎಲ್ಲ ಚೆನ್ನಾಗಿ ಈ ರೀತಿಯಾಗಿ ಬೆರೆಸ್ಕೊಳ್ಳಿ.
ಈ ರೀತಿ ಬೆರೆಸ್ಕೊಂಡ ನಂತರ ಜಸ್ಟ್ ಒಂದು 20ರಿಂದ 30 ಸೆಕೆಂಡ್ಗಳಷ್ಟು ಚಕ್ಕೆ ಪುಡಿ ಹಾಕಿದ್ಮೇಲೆ 20ರಿಂದ 30 ಸೆಕೆಂಡಷ್ಟು ಕುದಿಸ್ಕೊಂಡು ನೀವು ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡ್ಕೊಂಡಿದ ನಂತರ ಇದನ್ನು ಶೋಧಿಸ್ಕೊಳ್ಳಿ. ರಾತ್ರಿ ನೀವು ಮಲಗುವ ಮುನ್ನ ಒಂದು ಅರ್ಧ ಗಂಟೆ ಮುಂಚಿತವಾಗಿಯೇ ನೀವು ಈ ಹಾಲನ್ನು ಕುಡಿಯೋದ್ರಿಂದ ನಿಮಗೆ ಒಳ್ಳೆ ನಿದ್ದೆ ಬರಲಿಕ್ಕೂ ಸಹ ತುಂಬ ಸಹಾಯಕಾರಿಯಾಗುತ್ತೆ. ಈ ರೀತಿ ಶೋಧಿಸ್ಕೊಳ್ಳಿ. ನೀವು ಇದಕ್ಕೆ ನಮಗೆ ಸ್ವೀಟ್ ಬೇಕು ಅನ್ನೋರು ಒಂದು ಸ್ವಲ್ಪ ಹನಿಯನ್ನು ಸೇರಿಸ್ಕೊಳ್ಳಿ. ಸಕ್ಕರೆ ಬೆಲ್ಲ ಏನೂ ಬೇಡ. ಅಥವಾ ಹಾಗೆ ಕುಡಿತೀವಿ ಅನ್ನೋರು ನೀವು ಡೈರೆಕ್ಟ್ ಹಾಗೆ ಕುಡೀರಿ. ಹಾಗೆ ಕುಡಿಲಿಕ್ಕಾಗಲ್ಲ ಅನ್ನೋರು ಒಂದು ಸ್ವಲ್ಪ ಹನಿಯನ್ನು ಬೆರೆಸ್ಕೊಂಡು ನೀವು ಇದನ್ನು ಕುಡೀರಿ. ಮಲಗುವ ಮುನ್ನ ಕುಡೀರಿ, ಒಳ್ಳೆ ನಿದ್ರೆ ಬರುತ್ತೆ. ಬೆಳಗ್ಗೆ ಎದ್ದೇಳೋಷ್ಟರಲ್ಲಿ ನಿಮ್ಮ ನೋವುಗಳೆಲ್ಲ ನಿಮಗೆ ಕಡಿಮೆ ಆಗಿರುತ್ತೆ. ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈ ರೆಮಿಡಿ ನೀವು ಟ್ರೈ ಮಾಡಿ ನೋಡಿ. ವಾರದಲ್ಲಿ ಅಟ್ಲೀಸ್ಟ್ ಒಂದು 2ರಿಂದ 3 ಸರಿ ತೆಗೆದುಕೊಳ್ಳಿ. Thanks for watching.